ಕೇಂದ್ರ ಸರ್ಕಾರದ ಜನಪರ ಯೋಜನೆಗಳ ಬಗ್ಗೆ ಜಾಗೃತಿ ಮೂಡಿಸುವ ಉದ್ದೇಶದಿಂದ ತುಮಕೂರು ಜಿಲ್ಲೆಯ ಶಿರಾ ತಾಲೂಕಿನ ಬುಕ್ಕಾಪಟ್ಟಣ ಗ್ರಾಮದಲ್ಲಿ ನಿನ್ನೆ ಹಿರೇಹಳ್ಳಿ ಕೃಷಿ ವಿಜ್ಞಾನ ಕೇಂದ್ರ ಹಾಗೂ ಕೃಷಿ ಮತ್ತು ಕೃಷಿ ಇಲಾಖೆಗಳ ಸಹಯೋಗದಲ್ಲಿ ವಿಕಸಿತ ಕೃಷಿ ಸಂಕಲ್ಪ ಅಭಿಯಾನ ಹಮ್ಮಿಕೊಳ್ಳಲಾಗಿತ್ತು. ಈ ವೇಳೆ ಪುತ್ತೂರಿನ ಗೇರು ಸಂಶೋಧನಾ ಕೇಂದ್ರದ ವಿಜ್ಞಾನಿಗಳು, ಹಿರೇಹಳ್ಳಿ ಕೃಷಿ ವಿಜ್ಞಾನ ಕೇಂದ್ರದ ತಜ್ಞರು ಹಾಗೂ ಕೃಷಿ ಮತ್ತು ಸಂಬಂಧಿಸಿದ ಇಲಾಖೆಗಳ ಅಧಿಕಾರಿಗಳು, ಪ್ರಗತಿಪರ ರೈತರು ಪಾಲ್ಗೊಂಡಿದ್ದರು.
ವಿಜ್ಞಾನಿಗಳು ಬಂದು ನಮ್ಮ ತೋಟಗಳಿಗೆ ಇವತ್ತು ಒಳ್ಳೆ ಮಾಹಿತಿ ಕೊಟ್ಟಿದ್ದಾರೆ, ಏನು ಔಷಧಿ ಬಳಸಬೇಕು, ತೋಟ ಹೆಂಗೆ ಇಟ್ಕೋಬೇಕು, ಏನೇನು ಮಾಡಬೇಕು,
ದೂರದರ್ಶನದೊಂದಿಗೆ ರೈತ ಗುರುರಾಜ್, ಬೆಳೆಗಳಿಗೆ ತಗುಲುವ ರೋಗಗಳಿಗೆ ಯಾವ ರೀತಿಯ ಔಷಧ ಬಳಸಬೇಕೆಂಬ ಕುರಿತು ಮಾಹಿತಿ ದೊರಕಿದ್ದು ಇದರಿಂದ ಸಾಕಷ್ಟು ನೆರವಾಗಿದೆ ಎಂದರು.
ಆಮೇಲೆ ಅಡಿಕೆ ಅಣಬೆ ರೋಗ ಇತ್ತು, ಎಲ್ಲದಕ್ಕೂ ಸಮೇತ ಇವತ್ತು ವಿಜ್ಞಾನಿಗಳು ಬಂದು ಗರಿ ಒಣಗೋದು ಎಲ್ಲ ವಿಜ್ಞಾನಿಗಳು ಬಂದು ಇವತ್ತು ನಮಗೆಲ್ಲ ಇವತ್ತು ಮಾಹಿತಿ ಕೊಟ್ಟಿದ್ದಾರೆ. ಭಾರಿ ಸಂತೋಷ ಆದ ಮಾತು. ಇವತ್ತು ನಮ್ಮ ಜಾಗಕ್ಕೆ ಭೇಟಿ ಬಂದಿದ್ದಾರಲ್ಲ, ನಮಗೆ ಭಾರಿ ಸಂತೋಷ ಆಯಿತು.
ಮತ್ತೋರ್ವ ರೈತ ರಾಜ್ಕುಮಾರ್, ತೆಂಗು ಅಡಿಕೆ ಬೆಳೆಗಳಿಗೆ ಬಾಧಿಸುವ ಕೀಟ ರೋಗ ಬಾಧೆಗಳಿಗೆ ವಿಜ್ಞಾನಿಗಳು ಉತ್ತಮ ಪರಿಹಾರ ಸೂಚಿಸಿದರು ಎಂದು ಹೇಳಿದರು.
ನಮ್ಮ ರೈತರ ಜಮೀನುಗಳಿಗೆಲ್ಲ ಬಂದು ಈ ರೋಗಗಳಿಗೆಲ್ಲ ಒಂದು ಹತೋಟಿ ತರೋದಕ್ಕೆ ಒಂದು ಔಷಧಿಗಳನ್ನೆಲ್ಲ ಇಲ್ಲಿ ಮಾರ್ಗದರ್ಶನ ಕೊಟ್ಟಿದ್ದಾರೆ. ನಮಗೆ ತುಂಬಾ ಸಂತೋಷ ಆಗಿದೆ.
ಅಡಿಕೆ ಸಸಿಗಳು ಚೆನ್ನಾಗಿ ಬೆಳಿಬೇಕು ಅಂತಂದ್ರೆ
ಹಿರೇಹಳ್ಳಿ ಕೃಷಿ ವಿಜ್ಞಾನ ಕೇಂದ್ರದ ವಿಸ್ತರಣಾ ಶಿಕ್ಷಣ ವಿಭಾಗದ ವಿಷಯ ತಜ್ಞ ಡಾ ಕೆಎನ್ ಜಗದೀಶ್, ಬಹುವಾರ್ಷಿಕ ಬೆಳೆಗಳಿಗೆ ಬಾಧಿಸುವ ರೋಗ ಬಾಧೆಗಳಿಗೆ ಕಡಿಮೆ ಖರ್ಚಿನಲ್ಲಿ ಸಾವಯವ ಸಿಂಪಡಣೆ ಬಳಸುವ ಮೂಲಕ ಪರಿಸರ ಸ್ನೇಹಿ ಕೃಷಿ ಮಾಡಲು ಸಲಹೆ ನೀಡಿದರು.
ಮಾತ್ರ ಹೇಳಿದ ಉದಾಹರಣೆ ಈ ತರ ನಿಮ್ಗೆ ಮಾವು ಆಗ್ಬೋದು, ಬೇರೆ ಬೇರೆ ಬೆಳೆಗಳಾಗ್ಬೋದು, ದಾಳಂಬೆ ಆಗ್ಬೋದು, ಎಲ್ಲದಕ್ಕೂ ಕೂಡ ಇದು ರಾಮಬಾಣವಾಗಿ ಕೆಲಸ ಮಾಡುತ್ತೆ.
ಸಸ್ಯ ರೋಗ ವಿಭಾಗದ ವಿಜ್ಞಾನಿ ಡಾಕ್ಟರ್ ಸೋಮಶೇಖರ್, ತೆಂಗು ಅಡಿಕೆ ಬೆಳೆಗಳಲ್ಲಿ ಕಂಡುಬರುವ ರೋಗಗಳಿಗೆ ಸೂಕ್ತ ಸಮಯದಲ್ಲಿ ಶಿಲೀಂಧ್ರ ನಾಶಕ ದ್ರಾವಣ ಸಿಂಪಡಣೆ ಮಾಡುವುದರಿಂದ ಉತ್ತಮ ಫಸಲು ಪಡೆಯಬಹುದು ಎಂದು ತಿಳಿಸಿದರು.
ಕೂಡ ಒಂದು ಪ್ರಧಾನ ಪ್ರತಿ ವರ್ಷ ನಾವು ಸ್ವಲ್ಪ ಪೇಸ್ಟ್ ಮಾಡ್ಕೊತಿದ್ರೆ ಈ ಇನ್ಫೆಕ್ಷನ್ ಆಗ್ತಕ್ಕಂಥದ್ದು, ಇದೇನು ನೀವೇನು ಕೊಳೆ ರೋಗ ಬರ್ತಕ್ಕಂಥದ್ದು ಮತ್ತೆ ಬೇರೆ ಬೇರೆ ರೋಗಗಳನ್ನು ಬರ್ತಕ್ಕಂಥದ್ರಲ್ಲಿ ಸಾಕಷ್ಟು ಪ್ರಮಾಣದಲ್ಲಿ ಕಡಿಮೆ ಆಗುತ್ತೆ.
ಪುತ್ತೂರಿನ ಗೇರು ಸಂಶೋಧನಾ ಕೇಂದ್ರದ ವಿಜ್ಞಾನಿ ಡಾಕ್ಟರ್ ಮಂಜೇಶ್, ಗೇರು ಉತ್ತಮ ಆದಾಯದ ಬೆಳೆ. ಪ್ರಸ್ತುತ ನಮ್ಮ ದೇಶದ ಗೇರು ಉತ್ಪಾದನೆ ಹಾಗೂ ರಫ್ತು ಪ್ರಮಾಣ ಕಡಿಮೆ ಇದೆ. ಹೀಗಾಗಿ ಬೇಡಿಕೆ ಹೆಚ್ಚಿರುವ ಗೇರು ಕೃಷಿಯನ್ನು ಬಯಲು ಸೀಮೆ ರೈತರು ಬೆಳೆದು ಲಾಭ ಪಡೆಯಿರಿ ಎಂದು ಹೇಳಿದರು.
ಬಟ್ ಅಂತ ಕಡೆಗೆ ಇವತ್ತಿನ ದಿನ ಫ್ಯಾಕ್ಟರಿಗಳನ್ನ ಸ್ಟಾರ್ಟ್ ಮಾಡಿ ಅಲ್ಲಿ ಪ್ರೊಸೆಸಿಂಗ್ ಮಾಡ್ತಿದ್ದಾರೆ. ಅಂದ್ರೆ ಅಲ್ಲಿ ಏನ್ ನಾವು ಕರ್ನಲ್ ಅಂತ ಕರಿತೀವಿ, ಗೇರು ಬೀಜದ ತಿರುಳನ್ನು ತೆಗೆಯತಕ್ಕಂಥ ಒಂದು ಕೆಲಸ ಮಾಡ್ತಿದ್ದಾರೆ.